ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಈಗ ಮುದ್ರಾಗಳು ಯಾವ ಥರ ನಮ್ಮ ಎನರ್ಜಿ ಲೆವೆಲಲ್ಲಿ ವರ್ಕ್ ಆಗುತ್ತೆ ಅನ್ನೋದನ್ನು ಮಾತಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಗೇನು ಬೇಕು ಜೀವನದಲ್ಲಿ ಅದು ಸಿಗಬೇಕು. ಆರೋಗ್ಯ ಒಂದೇ ಸಿಕ್ಕರೂ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಬೇರೆ ಎಲ್ಲದೂ ಬೇಕಲ್ವಾ? ಹಣ ಇಂದ ಹಿಡಿದು ಪ್ರತಿಯೊಂದು ಅವರ ಆಸೆ ಆಕಾಂಕ್ಷೆ ಏನಿರುತ್ತೆ ಅದೆಲ್ಲ ಬೇಕು ಅಂತ ಇರುತ್ತೆ. ಸೊ ಅದಕ್ಕೂ ಕೂಡ ಮುದ್ರಾಗಳ ಕಾಂಬಿನೇಷನ್ ಆಗುತ್ತೆ. ಸೊ ಆರೋಗ್ಯದ ವಿಷಯ ಮತ್ತೆ ಅದ್ರ ಬಗ್ಗೆನೂ ಯಾವುದು ಕಾಂಬಿನೇಷನ್ ಎಲ್ಲ ಹೇಳ್ತೀನಿ. ಇವತ್ತು ಮ್ಯಾಕ್ಸಿಮಮ್ ಜನ ಕೇಳೋದು ನನಗೆ ಹಣ ಬೇಕು ಅಂತ. ಹಣ ಬೇಕು ಅಂದಾಗ ನೀವು ಅದಕ್ಕೆ ಮುದ್ರಾ ಯಾವುದಿದೆ, ಹೇಗೆ ಇದು ವರ್ಕ್ ಆಗುತ್ತೆ ಅನ್ನೋದೊಂದು ಎಲ್ರಿಗೂ ಒಂದು ಡೌಟ್ ಇರುತ್ತಲ್ಲ, ಸಂಶಯ ಇರುತ್ತೆ. ಹೇಗೆ ಅಂದರೆ ನೀವು ಈ ಮುದ್ರಾ ಮಾಡಿದಾಗ ನಿಮ್ಮ ಇಂಟ್ಯೂಷನ್ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಇಂಟ್ಯೂಷನ್ ಅಂದ್ರೆ ಏನು? ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರೆ. ಸೊ ಅದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನಾವು ಎಲ್ಲಿ ಹೋಗಬೇಕು, ಯಾವ ಕೆಲಸ ಮಾಡಬೇಕು, ಏನು ಮಾಡಿದ್ರೆ ನಮಗೆ ಜೀವನದಲ್ಲಿ ಎಲ್ಲ ಥರ ಪ್ರಗತಿ ಉಂಟಾಗುತ್ತೆ ಅನ್ನೋದನ್ನ ಇಂಟ್ಯೂಷನ್ ಡೆವಲಪ್ ಮಾಡುವಂಥ ಮುದ್ರಾ ಕುಬೇರ ಮುದ್ರಾ. ಹೆಸರು ಚೆನ್ನಾಗಿದೆ ಅಲ್ವಾ? ಕುಬೇರ ಮುದ್ರಾ ಅಂದ್ರೆ ಅದು ಆ, ಕುಬೇರ ಸ್ಥಾನ, ವಾಸ್ತು ಇದರಲ್ಲಿ ನಿಮಗೆ ತುಂಬಾ ಮಹತ್ವವನ್ನು ಕೊಟ್ಟಿದ್ದಾರೆ ಅಲ್ವಾ ಕುಬೇರನಿಗೆ. ಅದೇ ತರ ಕುಬೇರ ಮುದ್ರಕ್ಕೂ ಕೂಡ. ಸೊ ಇದನ್ನ ಪ್ರತಿನಿತ್ಯ ನೀವು ಮಾಡ್ತಾ ಹೋದ್ರೆ ನಿಮ್ಗೆಲ್ಲೋ ಒಂದ್ ಕಡೆ ನಿಮ್ಗೆ ಕರೆಕ್ಟ್ ಆಗಿರೋ ದಾರಿ ಗೊತ್ತಾಗ್ತಾ ಹೋಗುತ್ತೆ. ದಾರಿ ಯಾವಾಗ ನಿಮ್ಗೆ ಕರೆಕ್ಟಾಗಿ ಗೊತ್ತಾಯ್ತು? If you are intelligent ಅಂತ. ಅಂದ್ರೆ ನೀವು ಎಷ್ಟು ಇಂಟೆಲಿಜೆಂಟ್ ಆಗಿರ್ತೀರಿ ಅಷ್ಟು ನಿಮಗೆ ಪ್ರತಿಯೊಂದು ನಮಗೆ ಈ ಜೀವನದಲ್ಲಿ ಸಿಗುತ್ತೆ. ನೀವು ಯಾವಾಗ ಡಲ್ ಆಗಿರ್ತೀರಿ ಅಥವಾ ನಿಮ್ಮ ಒಂದು ಇಂಟೆಲಿಜೆನ್ಸಿ ಲೆವೆಲ್ ತುಂಬ ಕಡಿಮೆ ಇರುತ್ತೆ, ಆಗ ನಮಗೆ ಎಲ್ಲರೂ ಮೋಸ ಮಾಡ್ತಾರೆ ಅಥವಾ ನಮಗೇನು ದಕ್ಕದಿಲ್ಲ ಈ ಜೀವನದಲ್ಲಿ, ನಿಮಗೆ ಮುಂದೆ ಹೋಗ್ಲಿಕ್ಕೆ ಗೊತ್ತಾಗೋದಿಲ್ಲ. ಸೊ ಅದು ಗೊತ್ತು ಮಾಡುವಂಥ ಮುದ್ರಾನೇ ಕುಬೇರ ಮುದ್ರ. ಅದನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ಹೀಗಿಟ್ಕೋಬೇಕು ಕೈನ. ಇಲ್ಲಿ ಹೆಬ್ಬೆರಳಿನ ಲಾಸ್ಟ್ ಲೈನ್ ಇದೆಯಲ್ವಾ, ಹೆಬ್ಬೆರಳು ಯಾವಾಗಲೂ ಅಗ್ನಿತತ್ವ ಸೂಚನೆ ಮಾಡುತ್ತೆ. ಹಾಗೆ ಉಂಗುರದ ಬೆರಳು ವಾಯುತತ್ವ, ಮಧ್ಯದ ಬೆರಳು ಆಕಾಶ ತತ್ವ. ಈಗ ಹೆಬ್ಬೆರಳಿನ ತುದಿ ಅಂದ್ರೆ ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ನಾವು ತೋರು ಬೆರಳು ಮತ್ತು ಮಧ್ಯದ ಬೆರಳು ಅಂದ್ರೆ ವಾಯು ತತ್ವ ಆಕಾಶ ತತ್ವನ ಜೋಡಣೆ ಮಾಡಬೇಕು. ಮತ್ತೆ ಈ ಲಾಸ್ಟ್ ಟೂ ಫಿಂಗರ್ಸ್ ಇರುತ್ತಲ್ವಾ, ಉಂಗುರದ ಬೆರಳು ಮತ್ತು ಕಿರು ಬೆರಳು, ಇದನ್ನ ಫೋಲ್ಡ್ ಮಾಡಿಟ್ಕೊಂಡು ಈ ರೀತಿ ಮಡಿಸಿ ಇಟ್ ಮಧ್ಯಕ್ಕೆ ಬರೋ ತರ ಹೀಗೆ ಮಡಿಸಿಟ್ಕೊಳ್ಳಿ. ಹೆಬ್ಬೆರಳಿಲ್ಲಿ ನೇರವಾಗಿರ್ಲಿ. ಈ ಎರಡು ಬೆರಳು ಈ ತರ ಬೆಂಡಾಗತ್ತೆ ಹೀಗೆ. ಇದಕ್ಕೆ ಕುಬೇರ ಮುದ್ರಾ ಅಂತ ಕರೀತಾರೆ. ಈ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇದನ್ನ ನೀವು ಹತ್ತು ನಿಮಿಷ ಹದಿನೈದು ನಿಮಿಷ ನಿಮ್ಮ ಟೈಮಲ್ಲಿ ಯಾವಾಗ ಬೇಕಾದರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಜಸ್ಟ್ ಹ್ಯಾಂಡನ್ನು ಈ ಥರ ಇಟ್ಕೊಂಡ್ರು ಕೂಡ ಇದು ವರ್ಕ್ ಆಗೋದು ಗೊತ್ತಾಗುತ್ತೆ. ದಿನದಿಂದ ದಿನಕ್ಕೆ ಯಾವ ಥರ ನಿಮ್ಮಲ್ಲಿ ಇಂಟ್ಯೂಷನ್ ಚೇಂಜ್ ಆಯಿತಾ ಅಥವಾ ಬೇರೆ ಎನರ್ಜಿ ಲೆವೆಲಲ್ಲಿ ಯಾವ ಥರ ಚೇಂಜ್ ಆಯಿತು ಅದನ್ನು ಅಬ್ಸರ್ವ್ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, ಉಂಗುರದ ಬೆರಳು ಕಿರು ಬೆರಳನ್ನು ಈ ರೀತಿ ಕಂಪ್ಲೀಟಾಗಿ ಮಡಿಸಿ, ಹೆಬ್ಬೆರಳು ಇಲ್ಲಿ ನೇರವಾಗಿರುತ್ತೆ. ಈ ಎರಡು ಬೆರಳುಗಳನ್ನ ಫೋಲ್ಡ್ ಮಾಡಿ ಈ ಥರ ಹೀಗಿಟ್ಕೊಳ್ಳೋದಕ್ಕೆ ಇದಕ್ಕೆ ಕುಬೇರ ಮುದ್ರಾ ಅಂತ ಕರೀತಾರೆ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನಿಮಗೆ ಜೀವನದಲ್ಲಿ ಯಶಸ್ಸಿಂದ ಹಿಡಿದು ಪ್ರತಿಯೊಂದು ನಿಮಗೆ ಏನು ಬೇಕು, ನಿಮ್ಮ ಆಸೆ ಏನಿದೆ ಎಲ್ಲದೂ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.